ಎಲ್ಲಿಯೋ ಹರಕೆ ಹೊತ್ತು ಜೀವನಕ್ಕೆ ನೆರವಾಗುತ್ತಾರೆಂದು ಮಕ್ಕಳನ್ನು ಪಡೆದು ಅವರ ಸಂತೋಷದಲ್ಲಿಯೇ ತಮ್ಮ ಸಂತೋಷವನ್ನು ಕಾಣುವ ತಂದೆ ತಾಯಿಗಳನ್ನು ನೋಯಿಸದಂತೆ ಬದುಕಿದರೆ ಜೀವನ ಸಾರ್ಥಕ ಎಂದು ಖ್ಯಾತ ವಾಗ್ಮಿ ಎನ್.ಆರ್ ದಾಮೋದರ್ ಶರ್ಮಾ ಅಭಿಪ್ರಾಯಿಸಿದರು.
ಅವರು ವಿಧಾತ್ರಿ ಅಕಾಡೆಮಿ ಮಂಗಳೂರು ಇವರ ಸಹಯೋಗದೊಂದಿಗೆ ಕೊಂಕಣ ಎಜುಕೇಷನ್ ಟ್ರಸ್ಟ್ನಲ್ಲಿ ನಡೆಯುತ್ತಿರುವ ಬಿಕೆ ಭಂಡಾರ್ಕರ್ ಸರಸ್ವತಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗಾಗಿ ಶನಿವಾರ ನಡೆದ ಸಂಸ್ಕಾರಧಾರೆ ಕಾರ್ಯಕ್ರಮದಲ್ಲಿ ಮಾತಾಪಿತರ ಪೂಜನ ಹಾಗೂ ಗುರುನಮನ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಾ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಿದರು. ಹೆತ್ತವರ ಪ್ರಾಮಾಣಿಕ ಪ್ರಯತ್ನಕ್ಕೆ ಬೆಂಬಲವಾಗಿ ನಿಂತು ಅವರ ಘನತೆ ಗೌರವಕ್ಕೆ ಚ್ಯುತಿ ಬಾರದಂತೆ ಬದುಕಿ ಸಾಧನೆಯ ಎಸಳುಗಳಿಂದ ತಂದೆ ತಾಯಿಯನ್ನು ಪೂಜಿಸಿದಾಗ ಜೀವನ ಸಾರ್ಥಕವಾಗುವುದು. ವಿದ್ಯಾರ್ಥಿಗಳಲ್ಲಿ ಸಂಸ್ಕಾರಯುತ ವ್ಯಕ್ತಿತ್ವ ಮೈಗೂಡಿಸುವ, ದೇಶದ ಸಂಸ್ಕೃತಿಯನ್ನ ಬಿತ್ತರಿಸುವಂತಹ ಕಾರ್ಯಕ್ರಮದ ಮೂಲಕ ಭವ್ಯ ಭಾರತಕ್ಕೆ ವಿಧಾತ್ರಿ ಅಕಾಡೆಮಿ ಕೊಂಕಣ ಎಜುಕೇಷನ್ ವಿದ್ಯಾಸಂಸ್ಥೆ ಮಹತ್ತರವಾದ ಕೊಡುಗೆ ನೀಡುತ್ತಿದೆ ಎಂದ ಅವರು, ಅನೇಕ ಉದಾಹರಣೆಗಳ ಮೂಲಕ ಹಲವರ ಬದುಕನ್ನ ಚಿತ್ರಿಸಿದ್ದವರು ಕಾಲೇಜು ದಿನಗಳಲ್ಲಿ ಉಂಟಾಗುವ ಆಕರ್ಷಣೆ, ಪ್ರೀತಿ ಇವುಗಳನ್ನೇ ಸತ್ಯವೆಂದು ಭಾವಿಸಿ ನಾವು ಜೀವನವನ್ನು ಅಂತ್ಯ ಮಾಡಿಕೊಳ್ಳುತ್ತಿದ್ದೇವೆ. ಆದರೆ ನಮ್ಮನ್ನು ನಂಬಿಕೊಂಡ ಪಾಲಕರಿಗೆ ನಾವು ನೀಡಬೇಕಾಗಿರುವುದು ಏನು ಎಂಬುದರ ಬಗ್ಗೆ ಚಿಂತನೆಗಳು ನಡೆಯಬೇಕು ಎಂದರು.
ನಿರ್ಮಾಣದ ಕಾಯಕದ ಗುಡಿ ಕೈ ಮುಗಿದು ಒಳಗೆ ಬಾ ಅಂತ ಶಾಲೆ ಎದುರು ಬರೆದು ಬಿಟ್ಟಿದಾರಲ್ಲ, ಅವರಿಗೆ ಊಟಕ್ಕೆ ತತ್ವಾರ ಆಗಿದೆ ಅನ್ನೋದಲ್ಲ. ದೇವರು ನಡೆಸಿ ಅಪ್ಪ ತೋರಿಸಿ ದಾರಿಯಲ್ಲಿ ಸಾಗಿದ್ರೆ ಜೀವನ ವೈಭವದಲ್ಲಿ ಹೇಗೂ ಸಾಕು. ಆದ್ರೆ ಇಲ್ಲಿ ಬರುವ ನೂರಾರು ಮನೆಯ ಸಾವಿರಾರು ಸಾವಿರಾರು ಮಕ್ಕಳನ್ನು ನಮ್ಮ ಮಕ್ಕಳು ಅಂತ ಪ್ರೀತಿ ಮಾಡ್ತಾ ಅವರ ಬದುಕಿನ ಉಜ್ವಲತೆಯಲ್ಲಿ ತಾನು ಸಂತೋಷ ಕಾಣಬೇಕು ಅಂತ ಬಯಸ್ತಾರಲ್ಲ, ಅವರ ಆ ಬದುಕಿನ ಆ ಆಶಯಗಳು ನಮಗೆ ಆದರ್ಶ. ನಾನು ಇದನ್ನು ನಿಮ್ಗೆ ಯಾಕೆ ಹೇಳ್ತಿದ್ದೇನೆ ಅಂತಂದ್ರೆ, ನಿಮ್ಮ ಅಪ್ಪ ಅಮ್ಮನಲ್ಲಿ ಯಾವ ಆದರ್ಶ ಇದೆ ಅಂತ ನನಗೆ ಗೊತ್ತಿಲ್ಲ, ಒಂದನ್ನು ಗುರುತಿಸಬಲ್ಲೆ. ಇಷ್ಟು ಜನ ಮಕ್ಕಳ ಜೊತೆ ನಿಮ್ಮ ಅಪ್ಪ ಅಮ್ಮ ಬಂದು ಕೂತಿದ್ದಾರೆ ಅಂದ್ರೆ, ನನ್ನ ಮಗು ಧರ್ಮದ ದಾರಿಯಲ್ಲಿ ನಡೆದರೆ, ನನ್ನ ಮಗು ಸಂಸ್ಕಾರವಂತನಾದರೆ ಈವರೆಗೆ ನಾನು ಸಾಕಿದ್ದು ಸಾರ್ಥಕ ಅನ್ನುವ ಒಂದೇ ಒಂದು ಭಾವದಿಂದ ನಿಮ್ಮ ಅಮ್ಮ ನಿಮ್ಮ ಅಪ್ಪ ಜೊತೆ ಕೂತಿದ್ದಾರೆ ಅನ್ನೋದನ್ನು ನೀವು ಮೊಟ್ಟ ಮೊದಲು ಅರ್ಥ ಮಾಡಿಕೊಂಡ್ರೆ ಅದಕ್ಕಿಂತ ದೊಡ್ಡ ಗೌರವ ಇಲ್ಲ. ಮುಂಭಾಗದಲ್ಲಿ ಕೂತಿದ್ದಾರೆ. ಅವರ ತಲೆಗೂದಲುಗಳು, ಮೀಸೆ, ಗಡ್ಡ ಬಿಳಿಯಾದ್ದು ಕೇವಲ ವಯಸ್ಸಾಯಿತು ಅನ್ನೋ ಕಾರಣಕ್ಕಲ್ಲ, ಅದರ ಜೊತೆ ಜೊತೆಗೆ ಒಂದಷ್ಟು ಜೀವನಾನುಭವದಿಂದ ಅವರು ಮಾಗುತ್ತಾರೆ. ಕ್ಷಣಕಾಲ ಯೋಚನೆ ಮಾಡಿ, ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಬಂದು ಕೂತ್ಕೊಳ್ಬೇಕಿದ್ರೆ ಅವರ ಕುಟುಂಬದ ಪರ್ಮಿಷನ್ ಕೇಳಿ ಕೂತವನಲ್ಲ. ಆದ್ರೆ ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರ ಇದ್ದ, ಅವನಿಗೊಂದು ಮಂದಿರ ಇತ್ತು, ಅದನ್ನು ಯಾರೋ ಒಡೆದು ಬಿಟ್ರಲ್ಲ. ಹಾಗಿದ್ರೆ ಆ ಜಾಗದಲ್ಲಿ ರಾಮನನ್ನು ಕೂರಿಸಬೇಕಾದ್ದು ಈ ನೆಲದಲ್ಲಿ ಹುಟ್ಟಿದ ನನ್ನ ಕರ್ತವ್ಯ ಅನ್ನೋ ಕಾರಣಕ್ಕೆ ಅಲ್ಲಿಯ ಸಂಘರ್ಷಕ್ಕೆ ಎದೆ ಒಡ್ಡಿ ಹೋಗಿ ನಡೆದ್ರಲ್ಲ, ಅಂಥವ್ರು ನಮ್ಮ ಬದುಕಿನಲ್ಲಿ ಆದರ್ಶ ಆಗ್ಬೇಕು ಮಕ್ಕಳೇ.
ಯಾಕೆ?
ಕೊಂಕಣ ಸಂಸ್ಥೆಯ ಹಿರಿಯ ವಿಶ್ವಸ್ತರಾದ ರಮೇಶ್ ಪ್ರಭು ಅವರು ಪ್ರಸ್ತುತ ಕುಸಿಯುತ್ತಿರುವ ಮಾನವೀಯ ಮೌಲ್ಯಗಳ ಕುರಿತು ಕಳವಳ ವ್ಯಕ್ತಪಡಿಸಿದರು. ಪ್ರಾಚಾರ್ಯ ಕಿರಣ್ ಭಟ್ ಸ್ವಾಗತಿಸಿದರು. ವೇದಿಕೆಯಲ್ಲಿ ವಿಧಾತ್ರಿ ಅಕಾಡೆಮಿ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿಯವರು, ಕೊಂಕಣದ ವಿಶ್ವಸ್ತರಾದ ಡಿಡಿ ಕಾಮತ್ ಉಪಸ್ಥಿತರಿದ್ದರು. ಉಪನ್ಯಾಸಕ ಕಾಗಾಲ್ ಚಿದಾನಂದ ಭಂಡಾರಿ ವಂದಿಸಿದರು. ಗಣೇಶ್ ಜೋಶಿ ಸಂಕೊಳ್ಳಿ ಕಾರ್ಯಕ್ರಮ ನಿರೂಪಿಸಿದರು. Canara plus news, Kumta.